ಎಲ್ಲರಿಗೂ ನಮಸ್ಕಾರ. ನೋಡಿ, ನಾವು ಇಲ್ಲಿ ಹುಣ್ಣಿಮೆ ಹಬ್ಬ ಮಾಡ್ತೀವಿ, ಗೌರಿ ಹುಣ್ಣಿಮೆ ಹಬ್ಬನ. ಬನ್ನಿ, ಅದು ನಾವು ಹೇಗೆ ಆಚರಿಸ್ತೀವಿ ಅಂತ ತೋರಿಸ್ತೀನಿ. ನೋಡಿ, ಈ ಥರ ದೀಪಗಳನ್ನೆಲ್ಲ ನೀರಾಗೆ ಹಾಕಿ ಒಂದು ಹತ್ತು ನಿಮಿಷ ಬಿಡಬೇಕು. ಯಾಕಂದರೆ ಅವು ಡ್ರೈ ಆಗಿರ್ತವೆ, ನಾವು ತೊಳೆದು ಎಲ್ಲ ಒಣ ಆರಿಸಿ ಇಟ್ಟಿರ್ತೀವ, ಅವು ಎಲ್ಲ ಡ್ರೈ ಆಗಿರ್ತವೆ. ಎಣ್ಣೆ ಹಾಕಿದರೆ ತುಂಬ ಎಣ್ಣೆ ಇರ್ತವೆ. ಈ ಥರ ಎಲ್ಲ ನೀರಲ್ಲಿ ಸ ಹತ್ತು ನಿಮಿಷ ಬಿಟ್ಟು ಬಟ್ಟೆ ತಗೊಂಡು ಒರೆಸಿ ಈ ಥರ ಎಣ್ಣೆ ಹಾಕಿ ಬತ್ತಿ ಹಾಕಿ ಹಚ್ಚಿದರೆ ಚೆನ್ನಾಗಿ ಉರಿತವೆ. ಎಣ್ಣೆ ಅಷ್ಟು ಹೀರಲ್ಲ, ಇಲ್ಲಾಂದರೆ ಬ ದೀಪ ಭಾಳ ಬೇಗ ಇದಾಗ್ಬಿಡ್ತವೆ. ನೋಡಿ, ನಾನಿಲ್ಲಿ ಸಾಯಂಕಾಲ ತೋರಿಸ್ತಿರೋದು ರಂಗೋಲಿ ಹಾಕಿ ಇಲ್ಲಿ ರಂಗೋಲಿಗೆಲ್ಲ ದೀಪ ಹಚ್ಚಿಟ್ಟಿದ್ದೀನಿ. ಗಾಳಿ ಕಡಿಮೆ ಐತೆ, ಹಂಗಾಗಿ ಉರಿತಾ ಇದ್ದಾವೆ. ಗಾಳಿ ಜಾಸ್ತಿ ಇದ್ದರೆ ಉರಿಯಲ್ಲ ದೀಪ, ಆರೋಗ್ತವೆ. ಗಾಳಿ ಕಡಿಮೆ ಇತ್ತು, ಹಂಗಾಗಿ ಚೆನ್ನಾಗಿ ಉರಿತಾ ಇದ್ದಾವೆ. ನೋಡಿ, ಇಲ್ಲಿ ನಾವು ಸಾಯಂಕಾಲ ಹಿರಿಯರ ಹಬ್ಬ ಅಂತ ಮಾಡ್ತೀವಿ. ಇಲ್ಲಿ ನಾವು ಹಿರಿಯರಂದರೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಾವ ಇರ್ತಾರಲ್ಲ, ಅವರು ತೀರೋಗಿರ್ತಾರೆ, ಅವ್ರದ್ದು ಇಲ್ಲಿ ಹಿರಿಯರಿಗೆ ಹಾಕ್ಯಂತೀವಿ. ವರ್ಷಕ್ಕೊಂದ್ಸಲಿ ನಾವು ಹಿರಿಯರ ಹಬ್ಬ ಅಂತ ಮಾಡ್ತೀವಿ. ಇದು ದೇವರಮ್ಮ ಅಂತ
ನಾವು ಇಲ್ಲಿ ದೇವರಮ್ಮ ಕೂರ್ಸೋದು ಅಂತ ಹೇಳ್ತೀವಿ. ಇದನ್ನ ಗದ್ದಿಗೆ ಹಾಕಿರ್ತೀವಲ್ಲ ಹಿರಿಯರಿಗೆ, ಅಲ್ಲಿ ನಾವು ದೇವರಮ್ಮನ್ನ ಕೂರಿಸಿರ್ತೀವಿ. ನಿಮ್ಮ ಕಡೆ ಏನಂತಾರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೋಡಿ, ಇಲ್ಲಿ ನಾವು ಬಾಳೆಹಣ್ಣು ಆರತಿ ಮಾಡ್ತೀವಿ. ಎರಡು ಬಾಳೆಹಣ್ಣು ಇಟ್ಕೊಂಡು ಕರ್ಪೂರ ಹಾಕ್ಕೊಂಡು ತಟ್ಟೆಯಲ್ಲಿ ಅದನ್ನು ಬಾಳೆಹಣ್ಣು ಆರತಿ ಮಾಡ್ತೀವಿ ದೇವರಮ್ಮಗೆ ನಾವು. ಗದ್ದಿಗೆ ಮತ್ತು ದೇವರಮ್ಮಗೆ ಬಾಳೆಹಣ್ಣು ಆರತಿ ಮಾಡ್ತೀವಿ ನಾವು. ಇಲ್ಲಿ ನೋಡಿ, ನಾನೀಗ ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡಿ, ನಾನು ಫಸ್ಟು ಊದ್ಬತ್ತಿ ಬೆಳಗ್ತಾಯಿದ್ದೀನಿ. ಊದ್ಬತ್ತಿ ಬೆಳಗಿ ನೆಕ್ಸ್ಟ್ ಅಕ್ಕಿ ಕಾಳು ಹಾಕಿ ಬಾಳೆಹಣ್ಣು ಆರತಿ ಕಳಸ ಬೆಳಗಬೇಕು. ನಾನಿಲ್ಲಿ ಊದ್ಬತ್ತಿ ಬೆಳಗ್ತಾ ಇದ್ದೀನಿ ನೋಡಿ. ಅದು ಒಂದು ಶಾಸ್ತ್ರ ಇದೆ ನಮ್ಮ ಕಡೆಗೆ, ಹಿರಿಯರಿಗೆ ಒಂದು ಊದ್ಬತ್ತಿನಾರ ಹಚ್ಚುತ್ತೀಯೋ ಇಲ್ಲೋ ಅಂತ ಅಂತ ಕೇಳ್ತಾ ಅಂತಿರ್ತಾರೆ ಗಾದಿಗೆ. ನಾನು ಸತ್ತಿಂದೆ ಒಂದು ಊದುಬತ್ತಿನಾರ ಹಚ್ಚಿ ನನ್ನ ಗದ್ದಿಗೆ ಬೆಳಗ್ತೀಯ ಇಲ್ಲ, ನಿನ್ನ ನನ್ನ ನೆನೆಸ್ತೀಯ ಇಲ್ಲೋ ಅಂತಿರ್ತಾರೆ ಅಂತಾರೆ ಯಜಮಾನ್ರು. ಅದೇ ವರ್ಷಕ್ಕೊಂದ್ಸಲಿ ಈ ಥರ ಗದ್ದಿಗೆ ಹಾಕ್ಕೊಂಡು ಯಜಮಾನ್ರನ್ನ ನೆನೆಸ್ಕೊಂಡು ಅವತ್ತು ಹಿರಿಯರ ಹಬ್ಬ ಅಂತ ಹುಣ್ಣಿಮೆ ದಿವಸ ಮಾಡ್ತಾರೆ ಇಲ್ಲಿ ನಮ್ಮ ಕಡೆಗೆ. ನೋಡಿ, ಇಲ್ಲಿ ನಾನು ಊದ್ಬತ್ತಿ ಹಚ್ಚಿ ಈಗ ಬಾಳೆಹಣ್ಣು ಆರತಿ ಅಕ್ಷತೆ ಹಾಕಿ ಬಾಳೆಹಣ್ಣು ಆರತಿ ಮಾಡಿ ಕಳಸ ಬೆಳಗ್ತೀನಿ. ನೋಡಿ, ಇಲ್ಲಿ ಅಕ್ಷತೆ ಹಾಕ್ತಾಯಿದ್ದೀನಿ ನಾನು. ಈಗ ಕರ್ಪೂರ ತಗೊಂಡು ಕರ್ಪೂರ ಹಚ್ಕೊತೀನಿ ಬಾಳೆಹಣ್ಣು ತಟ್ಟೆಗೆ. ಎರಡು ಬಾಳೆಹಣ್ಣು ಇಟ್ಟು ಕರ್ಪೂರ ಇಟ್ಟು ಬೆಳಗ್ಬೇಕು ದೇವ್ರಮ್ಮಗೆ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅದು ನನಗೆ ತಿಳಿಸಿ, ನನಗೆ ಗೊತ್ತಿಲ್ಲ. ನಮ್ಮ ಕಡೆ ಮಾಡೋದು ನಾನು ಹೇಳ್ತಾ ಇದ್ದೀನಿ.
ಹಳ್ಳಿಗಳಿಗೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಹೆಣ್ಣು ಹುಡುಗರೆಲ್ಲ ಸೀರೆ ಉಟ್ಟು, ಸಣ್ಣ ಸಣ್ಣ ಮಕ್ಕಳೆಲ್ಲ ಸೀರೆ ಉಟ್ಕೊಂಡು ಹಬ್ಬನ ಇದನ್ನ ಖುಷಿಯಿಂದ ಹೆಣ್ಣು ಹುಡುಗರಿಗೆ ಸ ಒಂದು ಭಾಳ ಗೌರಿ ಹಬ್ಬ ಅಂದರೆ ಗೌರಿ ಥರ ಎಲ್ಲ ಹುಡುಗಿಯರೆಲ್ಲ ಸಣ್ಣ ಮಕ್ಕಳೆಲ್ಲ ಸೀರೆ ಉಟ್ಟು ಗೌರಿ ಥರ ಕಾಣಿಸ್ತಾ ಇರ್ತಾರೆ. ನೋಡಿ, ಇಲ್ಲಿ ನಾನು ಬಾಳೆಹಣ್ಣು ಆರತಿ ಮಾಡ್ತಾಯಿದ್ದೀನಿ. ಕರ್ಪೂರ ಹಚ್ಚಿ ಎರಡು ಬಾಳೆಹಣ್ಣು ಇಟ್ಕೊಂಡು ತಟ್ಟೆಯಲ್ಲಿ ಈ ಥರ ದೇವ್ರಮ್ಮಗೆ ಬಾಳೆಹಣ್ಣು ಆರತಿ ಅಂತ ಮಾಡ್ತೀವಿ ನಾವು. ನೋಡಿ, ಇಲ್ಲಿ ನಾನು ಬಾಳೆಹಣ್ಣು ಆರತಿ ಬೆಳಗ್ತಾ ಇದ್ದೀನಿ ದೇವ್ರಮ್ಮಗೆ ಮತ್ತು ಗದ್ದಿಗೆ. ನಾನು ಬಾಳೆಹಣ್ಣು ಆರತಿನ ಬೆಳಗಿದೆ. ಈಗ ಕಳಸ ಬೆಳಗ್ತೀನಿ. ನೋಡಿ, ನಾನಿಲ್ಲಿ ಕಳಸ ಬೆಳಗ್ತಾ ಇದ್ದೀನಿ. ಹಳ್ಳಿಗಳ ಕಡೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಈ ಹಬ್ಬನ. ಮನೆಯಲ್ಲಿ ಹೆಣ್ಣು ಹುಡುಗರು ಇರ್ತಾವಲ್ಲ, ಎಲ್ಲರೂ ಸೀರೆ ಹಾಕ್ಕೊಂಡು ಗೌರಿ ಥರನೇ ರೆಡಿಯಾಗಿರ್ತವೆ. ಗೌರಿ ಹುಣ್ಣಿಮೆ ಅಂದರೆ ಹುಡುಗಿಯರೆಲ್ಲ ಗೌರಿ ಥರನೇ ರೆಡಿಯಾಗಿ ತುಂಬ ಖುಷಿ ಸಣ್ಣ ಮಕ್ಕಳಿಗೆ ಈ ಹಬ್ಬದಾಗೆ ಸೀರೆ ಉಡ್ತಾವಲ್ಲ, ತುಂಬ ಖುಷಿ ಪಡ್ತಿರ್ತಾವೆ ಮಕ್ಕಳು. ನೋಡಿ, ಇಲ್ಲಿ ನಾನು ಹಿರಿಯರಿಗೂ ಕಳಸ ಬೆಳಗ್ತಾಯಿದ್ದೀನಿ. ನೋಡಿ, ನಾವು ಈ ಹಬ್ಬದಲ್ಲಿ ಸ್ವಾಮಿಯರನ್ನ ಕರಿತೀವಿ. ಸ್ವಾಮಿಯರಂತ ಇರ್ತಾರೆ, ಐನೇರು. ಐನೇರ ಮನೆಯಿಂದ ಒಬ್ಬ ಸ್ವಾಮಿ ಬರುತ್ತೆ. ಬಂದು ಈ ಗದ್ದಿಗೆ ಅಂತ ಹಾಕಿರ್ತೀವಲ್ಲ ನಾವು ಹಿರಿಯರಿಗೆ, ಅದ್ರ ಮೇಲೆ ಕೂರ್ತಾರೆ. ಕೂತು ಒಂದು ಅವ್ರ ಪಾದದಿಂದ ನಮಗೆ ಪಾದುಳ್ಕ ಅಂತಂದೇಳಿ ಪಾದ ತೊಳೆದು ಪಾದುಳ್ಕ ಕೊಡ್ತಾರೆ. ಅದನ್ನು ನಾವು ಮನೆ ಪೂರ ಹಾಕ್ತೀವಿ. ನೋಡಿ, ಇಲ್ಲಿ ನಾನು ಸಗಣಿ ಉಂಡೆ ಮಾಡಿದ್ದೀನಿ ಐದು ಬಾಗಿಲಿಗಿಡೋಕ್ಕೆ. ಅಟ್ಟೆಮ್ಮ ಅಂತ ಇದು. ಈ ಉಂಡೆನ ನಾವು ಬಾಗಿಲಿಗೆ ತಡಾದ ಒಂದೊಂದು ಉಂಡೆ ಇಟ್ಟು, ಮತ್ತು ಅದೇನೋ ಸೊ ಇದು ತರ್ತಾರೆ ಹೊಲ್ಗಳಿಂದ ದಂಡೆಮ್ಮ ಅಂತಂದು ದಂಡೆಮ್ಮನ ಸೊಪ್ಪು ಅಂತ ತರ್ತಾರೆ. ಅದನ್ನೆಲ್ಲ ಇಟ್ಟು ಬಾಗಿಲಿಗೆ ಈ ಸಗಣಿ ಉಂಡೆ ಅಟ್ಟೆಮ್ಮ ಅಂತಂದೇಳಿ ಇವನ್ನೆಲ್ಲ ಇಟ್ಟು ನಾವು ಕುಂಕುಮ ಅರಿಶಿನ ವಿಭೂತಿ ನಾವು ದೇವ್ರು ಹೆಂಗೆ ಪೂಜೆ ಮಾಡ್ತೀವೋ ಅದೇ ಥರನೇ ಎಲ್ಲವನ್ನ ತಡಾದ ಬಾಗಿಲಿಗೆ ಐದು ಇಲ್ಲ ಒಂಬತ್ತು ಅದನ್ನು ತರ್ತಾರೆ. ದಂಡೆಮ್ಮನ ಸೊಪ್ಪು ಅಂತ ತರ್ತಾರೆ. ಅದನ್ನಿಟ್ಟು ಬಾಗಿಲುಗಳಿಗೆಲ್ಲ ಪೂಜೆ ಮಾಡ್ತೀವಿ. ಅಟ್ಟೆಮ್ಮ ಅಂತಂದೇಳಿ ಸಗಣಿ ಉಂಡೆ ಇಟ್ಟು, ದಂಡೆಮ್ಮ ಅಂತಂದೇಳಿ ಹುಲ್ಲಿಟ್ಟು ನಾವು ದೀಪ ಹಚ್ಚಿಟ್ಟು ಬಾಗಿಲು ತಡಾದನ ಅದನ್ನ ಪೂಜೆ ಮಾಡ್ತೀವಿ. ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, ನಾನು ಒಬ್ಬಳೇ ಇದ್ದೆ. ಹಾಗಾಗಿ ನಾನು ಎಷ್ಟಾಕತ್ತ ಅಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟೇಯ. ನೋಡಿ, ಇಲ್ಲಿ ನಮ್ಮ ಮನೆಯವರು ಬಾಳೆಹಣ್ಣು ಆರತಿ ಮಾಡ್ತಾಯಿದ್ದಾರೆ. ಕಂಪಲ್ಸರಿ ಈ ಹಬ್ಬದಾಗ ಬಾಳೆಹಣ್ಣು ಆರತಿ ಹಿರಿಯರಿಗೆ ಮಾಡೇ ಮಾಡ್ತಾರೆ. ಕರ್ಪೂರ ಹಚ್ಕೊಂಡು ಎರಡೆರಡು ಬಾಳೆಹಣ್ಣು, ಎಷ್ಟು ಜನ ಇರ್ತೀವೋ ಅಷ್ಟು ಜನನೂ ಎರಡೆರಡು ಬಾಳೆಹಣ್ಣು ಇಟ್ಕೊಂಡು ಕರ್ಪೂರ ಇಟ್ಕೊಂಡು ಗದ್ದಿಗೆ ಬೆಳಗ್ತಾರೆ ಹಿರಿಯರ ಗದ್ದಿಗೆ. ನೋಡಿ, ಅಜವ್ ಆಗ್ತಾ ಇದ್ದಾರೆ. ಇಲ್ಲಿ ಮಸೀದಿ ಹತ್ರ ಇದೆ, ಅಜವ್ ಆಗ್ತಾ ಇದ್ದಾರೆ, ಅದು ಕೇಳಿಸ್ತಾ ಇದೆ ನೋಡಿ ನಿಮಗೆ.
ನೋಡಿ, ಅಮ್ಮನವರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ ನನ್ನ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ.
ನೋಡಿ, ದೀಪ ಅಂತೂ ತುಂಬ ಚೆನ್ನಾಗಿ ಉರಿತಾ ಇದ್ದಾವೆ. ಗಾಳಿ ಕಡಿಮೆ ಇದೆ ಇವತ್ತು, ಹಾಗಾಗಿ ದೀಪ ಹಚ್ಚಿ ದೀಪ ಹಾಗೆ ಉರಿತಾ ಇದ್ದಾವೆ. ನೋಡಿ, ನೋಡೋಕ್ಕೆ ಎಷ್ಟು ಸಂತೋಷ ಆಗುತ್ತೆ, ಅಷ್ಟು ಚೆನ್ನಾಗಿ ಉರಿತಾ ಇದ್ದಾವೆ ದೀಪ. ಗಾಳಿ ಕಡಿಮೆ ಇದೆ, ಹಂಗಾಗಿ ತುಂಬ ಚೆನ್ನಾಗಿ ಉರಿತಾ ಇದ್ದಾವೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ. ಖುಷಿ ಆಯಿತು.